ರಾಜ್ಯದ ಮುಖ್ಯಮಂತ್ರಿಯಾಗಿ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದಿದ್ದಾದ್ರೆ ನಾವು ಕೊಟ್ಟಿರ್ತಕ್ಕಂಥ ಭರವಸೆಯನ್ನ ಈಡೇರಿಸ್ತೀವಿ ಅಂತಕ್ಕಂಥ ಮಾತನ್ನ ಅವತ್ತು ಹೇಳಿದ್ರು. ಇವತ್ತು ತಮಗೆಲ್ಲರಿಗೂ ಗೊತ್ತಿದೆ, ಒಂದು 100 ದಿವಸದೊಳಗಾಗಿ ಅವರು ಅಧಿಕಾರ ಸ್ವೀಕಾರ ಮಾಡಿ 100 ದಿವಸದಲ್ಲಿ ಅವರು ಕೊಟ್ಟಿರ್ತಕ್ಕಂಥ 5 ಭರವಸೆಗಳನ್ನ ಇವತ್ತು ಈಡೇರಿಸಿ ನುಡಿದಂತೆ ನಡೀತಕ್ಕಂಥ ಯಾವುದಾದ್ರೂ ಒಂದು ಸರ್ಕಾರ ಇದ್ರೆ ಅದು ಕರ್ನಾಟಕದಲ್ಲಿ ಕಾಂಗ್ರೆಸ್ನ ಸಿದ್ದರಾಮಯ್ಯ ಸರ್ಕಾರ ಅಂತ ಹೇಳಿ ಇವತ್ತು ಹೆಮ್ಮೆಯಿಂದ ನಾವು ಹೇಳ್ಕೊತೀವಿ. ಅದಕ್ಕೆ ನಮಗೆ ನಿಮ್ಮ ಹತ್ರ ಬಂದು ಮತಗಳನ್ನು ಕೇಳಲಿಕ್ಕೆ ನಮಗೆ ಅಧಿಕಾರ ಇದೆ, ನಮಗೆ ಇವತ್ತು ಸ್ವಾಭಿಮಾನ ಇದೆ. ನಿಮ್ಮ ಹತ್ರ ಮತಗಳನ್ನು ಪಡ್ಕೊಳ್ಳೋಕೆ ನಿಜವಾಗಿರ್ತಕ್ಕಂಥ ಪಾತ್ರರು ನಾವಾಗಿದ್ದೇವೆ. ಆದ್ರೆ ಬಿಜೆಪಿಯವರು ನಿಮ್ಮ ಹತ್ರ ಬಂದು ಮತಗಳನ್ನು ಕೇಳ್ತಕ್ಕಂಥ ನೈತಿಕ ಹಕ್ಕನ್ನ ಇವತ್ತು ಕಳ್ಕೊಂಡಿದ್ದಾರೆ. ಕಾರಣ ಏನಂತ ಕೇಳಬಹುದು. 2014ನೇ ಇಸ್ವಿಯಲ್ಲಿ ಈ ದೇಶದ ರೈತರಿಗೆ ಒಂದು ಭರವಸೆಯನ್ನು ಕೊಟ್ಟರು. ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನಮಂತ್ರಿಗಳಾದ್ರೆ ಈ ದೇಶದಲ್ಲಿರ್ತಕ್ಕಂಥ ಒಣಭೂಮಿಗೆ ನೀರನ್ನ ಕೊಡ್ತೀವಿ, ಗಂಗಾ ನದಿಯನ್ನ ತಂದು ಕಾವೇರಿಗೆ ಬಿಡ್ತೀವಿ, ಕಾವೇರಿಯನ್ನ ಕೃಷ್ಣೆಗೆ ತಂದು ಬಿಡ್ತೀವಿ ಅಂತೇಳಿ, ನದಿ ಜೋಡಣೆಯನ್ನು ನಾವು ಮಾಡೇ ಮಾಡ್ತೀವಿ ಅಂತ ಹೇಳಿದ್ರು. ಅಟಲ್ ಬಿಹಾರಿ ವಾಜಪೇಯಿ ಅವರ ಕನಸನ್ನ ನನಸು ಮಾಡ್ತೀವಿ ಅಂತ ಹೇಳಿದ್ರು. ಇವತ್ತು ನದಿ ಜೋಡಣೆ ಕಾರ್ಯಕ್ರಮ ಯಾವುದಾದ್ರೂ ಒಂದು ರಾಜ್ಯದಲ್ಲಿ ಆಗಿದೆ ಅಂತಕ್ಕಂಥ ಪ್ರಶ್ನೆಯನ್ನ ಇವತ್ತು ನಾವು ಭಾರತೀಯ ಜನತಾ ಪಕ್ಷದವರು ಕೇಳಬೇಕಾಗುತ್ತೆ. ಎಲ್ಲಾದ್ರೂ ಆಗಿದೆ ನಿಮಗೇನಾದ್ರೂ ಕಾಣಿಸಿರಿ ಏನು? ನದಿ ಜೋಡಣೆ ಆಗಿದೆಯಾ? ಮತ್ತೆ ಹೇಳ್ರಿ ಕೈ ಎತ್ತಿ ಆಗಿಲ್ಲ ಅಂತ ಹೇಳಿ. ಇನ್ನೊಂದು.